ನಗರಸಭೆಯ ವಾರ್ಡ್ ಸಂಖ್ಯೆ 21ರಿಂದ ಸಾಮಾನ್ಯ ಅಭ್ಯರ್ಥಿಯಾಗಿ ಆಯ್ಕೆಯಾಗಿರುವ ಸಾವಿತ್ರಮ್ಮ ಇವರಿಗೆ ಬಿಸಿಎಂಗೆ ಸೇರಿದ ಪ್ರಮಾಣ ಪತ್ರವನ್ನು ಚುನಾವಣಾ ಉದ್ದೇಶಕ್ಕಾಗಿ ನೀಡಬಾರದು ಎಂದು ಜೆಡಿಎಸ್ ಪಕ್ಷದ ನಗರಸಭೆ ಸದಸ್ಯರು ತಾಲೂಕು ಕಚೇರಿಗೆ ಮನವಿ ನೀಡಿದ್ದಾರೆ. ಚಳ್ಳಕೆರೆ ನಗರಸಭೆಯ ಎರಡನೇ ಅವಧಿಗೆ ಅಧ್ಯಕ್ಷ ಸ್ಥಾನಕ್ಕೆ ಬಿಸಿಬಿ ಮಹಿಳೆಗೆ ಮೀಸಲಾತಿ ನಿಗದಿಯಾಗಿದ್ದು, ಆಗಸ್ಟ್ 29ರಂದು ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆಯಲಿದ್ದು, ಬಿಸಿಎಂಬಿ ಮಹಿಳೆ ಸಾವಿತ್ರಮ್ಮ ಏಕೈಕ ಮಹಿಳೆ ಇದ್ದು ಅವಿರೋಧವಾಗಿ ಆಯ್ಕೆಯಾಗುವ ಸಾಧ್ಯತೆ ಹೆಚ್ಚಿದೆ. ಸಾವಿತ್ರಮ್ಮ 21ನೇ ವಾರ್ಡ್ನಿಂದ ಸಾಮಾನ್ಯ ಸ್ಥಾನದಿಂದ ಗೆದ್ದಿದ್ದು ಇವರ ಕುಟುಂಬ ವಾರ್ಷಿಕ ಆದಾಯ ಸುಮಾರು 25 ಲಕ್ಷವಾಗಿರುತ್ತದೆ. ಹಿಂದುಳಿದ ಪ್ರವರ್ಗಗಳಿಗೆ ಅನ್ವಯಿಸುವಂತೆ ಕೆನೆ ಪದರಕ್ಕೆ ನಿಗದಿಪಡಿಸಿರುವ ಅಭ್ಯರ್ಥಿಯ ಮತ್ತು ತಂದೆ ತಾಯಿ ಪೋಷಕರ ಕುಟುಂಬದವರ ವಾರ್ಷಿಕ ಒಟ್ಟು ಆದಾಯ ಮಿತಿಯನ್ನ 8 ಲಕ್ಷ ರೂಗಳಿಗೆ ಹೆಚ್ಚಿಸಿ ಆದೇಶ ನೀಡಿರುತ್ತದೆ. ಸಾವಿತ್ರಮ್ಮ ಇವರ ಕುಟುಂಬಕ್ಕೆ ಸೇರಿದ ವಿವಿಧ ಟ್ರೇಡಿಂಗ್ ವಾಣಿಜ್ಯ ಮಳಿಗೆಗಳಿದ್ದು ಸಾವಿತ್ರಮ್ಮ ಇವರ ಕುಟುಂಬದವರು ತಮ್ಮೆಲ್ಲ ಕಂಪನಿಯ ಆದಾಯಕ್ಕಾಗಿ ಆದಾಯ ತೆರಿಗೆದಾರರಾಗಿದ್ದಾರೆ. ಆದಾಯ ತೆರಿಗೆದಾರರು ಪ್ರವರ್ಗ ಬಿಸಿಎಂ ಅಡಿಯಲ್ಲಿ ಪ್ರಮಾಣ ಪತ್ರ ಪಡೆಯಲು ಅನರ್ಹರಾಗಿರುತ್ತಾರೆ. ಸಾವಿತ್ರಮ್ಮ ಸಾಮಾನ್ಯ ಮಹಿಳೆಗೆ ನಿಗದಿಪಡಿಸಿದ ಕ್ಷೇತ್ರದಿಂದ ಗೆದ್ದು ಬಂದಿದ್ದು ಪ್ರವರ್ಗ ಬಿಸಿಎಂ ಅಡಿಯಲ್ಲಿ ಪ್ರಮಾಣ ಪತ್ರವನ್ನು ಪಡೆಯಲು ಅನರ್ಹರಾಗಿರುತ್ತಾರೆ. ನಗರಸಭೆಗೆ ಅಧ್ಯಕ್ಷ ಸ್ಥಾನದ ಚುನಾವಣೆಗೆ ನಾಮಪತ್ರವನ್ನು ಸಲ್ಲಿಸುವ ಸಂದರ್ಭದಲ್ಲಿ ತಮ್ಮ ಆಸ್ತಿಯನ್ನ ಘೋಷಿಸಿಕೊಂಡಿದ್ದು ಸದರಿ ಪ್ರಮಾಣ ಪತ್ರವನ್ನ ಈ ಸಂದರ್ಭದಲ್ಲಿ ಪರಿಶೀಲನೆ ಮಾಡುವುದು ಅವಶ್ಯಕವಾಗಿರುತ್ತದೆ. ಆಯ್ಕೆಯಾಗಿರುವ ಸಾವಿತ್ರಮ್ಮ ಇವರಿಗೆ ಬಿಸಿಎಂಗೆ ಸೇರಿದ ಪ್ರಮಾಣ ಪತ್ರವನ್ನ ಚುನಾವಣಾ ಉದ್ದೇಶಕ್ಕಾಗಿ ನೀಡಬಾರದು ಎಂದು ನಗರಸಭೆ ಸದಸ್ಯರಾದ ಶ್ರೀನಿವಾಸ್, ಪ್ರಮೋದ್, ಶಶಿಕುಮಾರ್, ತಿಪ್ಪಮ್ಮ, ನಾಗಮಣಿ, ಕವಿತಾ, ತಾಲೂಕು ಜೆಡಿಎಸ್ ಅಧ್ಯಕ್ಷ ತಿಪ್ಪೇಸ್ವಾಮಿ, ಬಿಜೆಪಿ ಮುಖಂಡ ಮಂಜುನಾಥ್ ಇತರರು ತಿಳಿಸಿದ್ದಾರೆ.